ಇವತ್ತು ಮೆಕಡೋಮಿಯಾ ಹೆಂಗಿದೆ ಅಂದ್ರೆ ಬೂಮಿಂಗ್ ಆಗ್ಬಿಟ್ಟಿದೆ ಈಗ. ಇದು ಇನ್ಕಮ್ ಚೆನ್ನಾಗಿದೆ. ನಾನು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಇರ್ತೀನಿ. ಇವತ್ತೇನ್ ಪ್ಲಾಂಟೇಶನ್ ಕ್ರಾಪ್ ಇದೆ, ಅಡಿಕೆ, ಕಾಫಿ, ಬೇರೆ ಯಾವುದೇ ಹೇಳಿ, ಅದೆಲ್ಲದಕ್ಕಿಂತ ನಿಮಗೆ ಒಂದು ಹತ್ತು ಹೆಜ್ಜೆ ಮೇಲಿದೆ ಕ್ರಾಪ್. ನಾನು ಹದಿನೈದನೇ ಸಲ ವಿಯೆಟ್ನಾಮಿಗೆ ಬರ್ತೇನೆ ಸ್ನೇಹಿತರೆ. ಇಲ್ಲಿ ಬಂದು ಪ್ರಾಕ್ಟಿಕಲ್ ಆಗಿ ಯಾವ ರೇಟ್ ಯಾವ ತರ ಇದೆ, ಗ್ರಾಫ್ಟಿಂಗ್ ಯಾವ ತರ ಮಾಡಬೇಕು, ಪ್ರೊಸೆಸಿಂಗ್ ಯಾವ ತರ ಮಾಡಬೇಕು, ಎಲ್ಲ ಫಸ್ಟ್ ನಾನು ಕಲ್ತಿದ್ದೀನಿ. ನೀವು ಅರ್ಧಂಬರ್ಧ ತಿಳ್ಕೊಂಡು ಯಾವ ಕಾರಣಕ್ಕೂ ಮಾಡಬೇಡಿ, ಪೂರ್ತಿ ತಿಳ್ಕೊಂಡು ಮಾಡಿ ಅಂತ ನಾನು ಹೇಳೋದಷ್ಟೇ. ನಿಮ್ಮ ಏರಿಯಾದಲ್ಲಿ ಸರ್ವೈವ್ ಆಗ್ಬೇಕು ಪ್ಲಾಂಟು. ಎರಡನೇದು ಈಲ್ಡ್ ಚೆನ್ನಾಗಿರ್ಬೇಕು. ಆಮೇಲೆ ಮೂರನೇದು ನಟ್ ಸೈಜ್ ಚೆನ್ನಾಗಿರ್ಬೇಕು. ಆಮೇಲೆ ಕರ್ನಲ್ ರಿಕವರಿ ರೇಷಿಯೋ ಇರಬೇಕು, ಫಸ್ಟ್ ಗ್ರೇಡ್ ನಟ್ಸ್ ಜಾಸ್ತಿ ಬರಬೇಕು. ಅವಾಗ ನೋಡಿ ನಿಮಗೆ ಸಕ್ಸಸ್ಫುಲ್ ಆಗಿ ಎಕನಾಮಿಕಲ್ ಆಗಿ ವರ್ಕೌಟ್ ಆಗುತ್ತೆ. Twenty M M and above ಬಂತಂದ್ರೆ ನಿಮಗೆ ಒಳ್ಳೆ ರೇಟ್ ಸಿಗುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ಅಂದ್ರೆ ತುಂಬಾ ಸಂತೋಷ ಆಗುತ್ತೆ. One of the best nursery ಇದು. ನಮಗೆ ಬಿಸಿಲಿಗೆ ತಡ್ಕೊಳ್ಳೋ ಅಂಥದ್ದು, ಡ್ರಾಟಿಗೆ ತಡ್ಕೊಳ್ಳೋ ಅಂಥದ್ದು, ಈ ಥರ ಎಲ್ಲ ವೆರೈಟೀಸ್ ಇದೆ. ಕೆಲವು ನೀವು ಹೈಯರ್ ಎಲಿವೇಶನ್ಗೆ ಹಾಕಿದ್ರೆ ನೀವು ಬೇರೆ ಥರ ಹಾಕ್ಬೇಕಾಗುತ್ತೆ. ಕ್ಲೈಮೇಟ್ ಮೈಲ್ಡ್ ಇದ್ದಾಗಲೇ ಬೇರೆ ಥರ ಹಾಕ್ಬೇಕಾಗುತ್ತೆ. ನೋಡಿ ನರ್ಸರಿ ನೋಡಿ, ಒಂದು ಲಕ್ಷಕ್ಕಿಂತ ಜಾಸ್ತಿ ಇದೆ ಗಿಡ. ಅಂದರೆ ಅರ್ಥ ಏನಂದ್ರೆ ನಿಮಗೆ ರೈತರು ಇದನ್ನ ಹಾಕ್ತಿದ್ದಾರೆ ಅಂತ ವಿಯೆಟ್ನಾಮಲ್ಲಿ. ಏನಕ್ಕೆ ಹಾಕ್ತಾರೆ ರೈತರು? ಅವ್ರಿಗೇನಾದ್ರು ಲಾಸ್ ಆದ್ರೆ ಹಾಕಾರ? ಖಂಡಿತ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಈ ಕ್ರಾಪ್ ತುಂಬಾ ಸಕ್ಸಸ್ಫುಲ್ ಆಗಿ ಇಲ್ಲಿ ಕ್ರಾಪ್ ಕಲ್ಟಿವೇಶನ್ ಮಾಡಿ ಆಮೇಲೆ ಹಾರ್ವೆಸ್ಟಿಂಗ್ ಮಾಡಿ ಅವರಿಗೆ ಎಕನಾಮಿಕಲಿ ವರ್ಕೌಟ್ ಆಗ್ತಿದೆ. ಎಷ್ಟು ಹಾರ್ಡ್ ಇದೆ ನೋಡಿ. ಇದು ನೋಡಿದ ತಕ್ಷಣ ಹೇಳ್ಬೋದೇ ಇದು ತುಂಬಾ ಗಟ್ಟಿ ಗಟ್ಟಿ ಜಾತಿ ಅಂತ. ಇದು ಏಯ್ಟ್ ಬೈ ಟ್ವೆಲ್ ಇರ್ಬೋದು, ನಾವು ಇನ್ನೂ ಜಾಸ್ತಿ ಟೆನ್ ಬೈ ಫೋರ್ಟೀನ್ ಯೂಸ್ ಮಾಡ್ತೀವಿ ನಾವು. ನೋಡಿ sir, first half knowledge is very dangerous. ನಾವು ಪೂರ್ತಿ ತಿಳ್ಕೊಂಡು ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಏನು ಮಾಡಿದೆ ನಾನು, ಹಲವಾರು ದೇಶ ವಿಸಿಟ್ ಮಾಡಿ ಆಮೇಲೆ ನಾನು ಅರ್ಥ ಮಾಡ್ಕೊಂಡು ಆಮೇಲೆ ಮಾಡ್ತಾ ಇದ್ದೀನಿ.